ಚಿತ್ರಾನ್ನ, ಪುಳಿಯೋಗರೆ ಎಲ್ಲ ಇಲ್ಲಿ ಸಿಗಲ್ಲ ಅಣ್ಣ.
ಸಿಗಲ್ವಾ? ಎಷ್ಟು?
230 ರೂಪಾಯಿ.
ಹರಿಶ್ಚಂದ್ರ ಘಾಟ್ಗೆ ಹೋಗ್ತಾ ಇದೀವಿ ಇವಾಗ. ಗಾಯ್ಸ್, ಇಲ್ಲಿ ಹಂಗೆ ಒಂದು ಆಂಜನೇಯ ಇತ್ತು, ಅದನ್ನ ನೋಡ್ಕೊಂಡೆ ಒಳಗಡೆ ಹೋಗ್ತಾ ಇದ್ದೀನಿ. ಬಳದ್ಬಿಟ್ಟೆ 10 ರೂಪಾಯಿ ಕಿತ್ಕೊಂಡು ಹೋದ್ರು.
ಕೇವಲ 300 ರೂಪಾಯಿ ಹೋಗಿದ್ದಂಗೆ ಕುರಿಗಳ ತರ ಕೆಡಕ್ಬಿಡೋರು.
ಇಬ್ರು ಹೋಗ್ಬಿಟ್ಟು ಅವರಿಬ್ರೇ ವಿಡಿಯೋ ಮಾಡ್ಕೋತಾರೆ, ನಂದಂತೂ ವಿಡಿಯೋ ಮಾಡಕ್ ಬರ್ತಾನೆ ಇಲ್ಲ. ಗಾಯ್ಸ್, ಇವಾಗ ತಾನೇ ಬೋಟಿಂದ ಕೆಳಗಡೆ ಇಳಿದು ಇಲ್ಲ ಗಗನ್ಗೆ ಒಂದು ಫೋನ್ ಬಂದಿತ್ತು, ಅದು ಇವಾಗ ಮನೆ ಹತ್ರ ಹೋಗ್ಬೇಕಂತೆ, ಅವನು ಸ್ವಲ್ಪ ಎಮರ್ಜೆನ್ಸಿ ಐತೆ. Guys, welcome back Vinay Gowda vlogs. ನಾವಿವಾಗ ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿಯಾಗಿ ನಮ್ಮ ಹುಡುಗರೆಲ್ಲ ರೆಡಿ ಆಗ್ತವ್ರೆ. ಹಂಗೆ ನಾವಿವಾಗ ಕಾಶಿ ವಿಶ್ವನಾಥ ಟೆಂಪಲ್ಗೆ ಹೋಗೋಣ ಅಂತ ರೆಡಿ ಆಗ್ತಾ ಇದೀವಿ. ಯಶು ಅಲ್ಲಿ ರೆಡಿ ಆಗ್ತಾನೆ, ಗಗನ್ ಇವಾಗ ಅಲ್ಲು ಜಕ್ ಅಂತ ಹೋದ. ನೋಡಿ ಗಾಯ್ಸ್, ನಾವು ರೂಮ್ ಮಾಡಿರೋದು ಹಿಂಗೈತೆ, ಫುಲ್ಲು ಬಟ್ಟೆ ಗಿಟ್ಟೆ ಎಲ್ಲ ನಾವೇ ತೆಗ್ದಾಗಿ ಇಲ್ಲಿ ಇಲ್ಲಿ ಎಲ್ಲ ಹಸ್ಬಿಟ್ಟಿದೀವಿ. ಇವಾಗ ರೆಡಿಯಾಗಿ ನಾವು ಸ್ವಲ್ಪ ಹೊತ್ತಲ್ಲಿ ಆ ದೇವಸ್ಥಾನ ಹತ್ರ ಹೋಗ್ತಾ ಇದೀವಿ. ಗಾಯ್ಸ್, ಇವಾಗ ತಾನೇ ರೂಮಿಂದ ಆಚೆ ಬಂದು ನಾಷ್ಟ ಮಾಡೋಣ ಅಂತ ಹೋಗ್ತಾ ಇದೀವಿ. ನಾಷ್ಟ ಮಾಡಾದ್ಮೇಲೆ ದೇವಸ್ಥಾನಕ್ಕೆ ಹೋಗ್ಬೇಕು. ಆದ್ರೆ ನಾಷ್ಟ ಎಲ್ಲಿ ನಮಗೆ ಸೆಟ್ ಆಯ್ತದೆ ಅಂತ ಗೊತ್ತಾಗ್ತಾ ಇಲ್ಲ. ಹಂಗಾಗಿ ನಾಷ್ಟ ಮಾಡಕ್ಕೆ ಹುಡುಕ್ತಾ ಇದೀವಿ ಅಂಗಡಿಗಳನ್ನ. ಹೋಟೆಲ್ ಹೋಟೆಲ್ ಹೋಟ್ಲಿಗೆ ಬಂದು ಇಡ್ಲಿ ಮತ್ತೆ ದೋಸೆ ಎಲ್ಲ ಐತೆ.
ರೈಸ್ ಐಟಮ್, ಪಲಾವ್, ಚಿತ್ರಾನ್ನ.
ಪಲಾವು, ಚಿತ್ರಾನ್ನ, ಪುಳಿಯೋಗರೆ ಎಲ್ಲ ಇಲ್ಲಿ ಸಿಗಲ್ಲ ಅಣ್ಣ.
ಸಿಗಲ್ವಾ? ನಾವು ಇಡ್ಲಿ ತಗೊಳ್ಳಿ, ಆಯ್ತು, ಇನ್ನೇನ್ ನೋಡಕ್ಕಾಯ್ತದೆ.
ಇಡ್ಲಿ ಇದೆ, ದೋಸೆ ಇದೆ.
ಸರಿ ಹೇಳು.
3 ಪ್ಲೇಟ್ ಇಡ್ಲಿ.
ಇಡ್ಲಿ.
ಹಾ, ದೋಸೆ ದೋಸೆ.
ಗಾಯ್ಸ್, ಇವಾಗ ದೋಸೆ ಕೊಟ್ರು, ಇನ್ನ 2 ಪ್ಲೇಟು ಇವಾಗ ರೆಡಿ ಮಾಡ್ತಾವ್ರೆ. ಗಗನ್ ನಾಳೆ ತಿಂತವ್ನೆ. ಪರವಾಗಿಲ್ಲ, ಚೆನ್ನಾಗೈತೆ. ಚೆನ್ನಾಗಿ ದೋಸೆ ಎಲ್ಲ ತಿಂದಾಯ್ತು. ಬಾಯ್ ಬಾಯ್, ದೋ ಇಡ್ಲಿ. ಚಟ್ನಿ. ನೀನ್ ಹಾಕ್ಸ್ಕೊಳ್ಳೋದೇನೋ?
230, 230 ರೂಪಾಯಿ.
ಎಷ್ಟು? 230 ರೂಪಾಯಿ ಅಣ್ಣ. 2 ಪ್ಲೇಟ್ ಇಡ್ಲಿ, 3 ಪ್ಲೇಟ್ ದೋಸೆ. ಆಯ್ತು, ಇವಾಗ ನಾಷ್ಟ ಎಲ್ಲ ಆಯ್ತು. ಯಾವ ಘಾಟ್ಗೆ ಹೋಗ್ತಾರೋ? ಹರಿಶ್ಚಂದ್ರ ಘಾಟ್ಗೆ ಹೋಗ್ತಾ ಇದೀವಿ ಇವಾಗ.
ಬಾಯ್ ವಟ ವಟ ಅಲ್ಲಿ. ಎಷ್ಟು ಹೇಳು?
ಇವಾಗ ಇಷ್ಟೈತೆ, 5 5 ರೂಪಾಯಿ, 5.
ನಮ್ಮನ್ನ ಇನ್ನೊಂದು 5 ರೂಪಾಯಿ ಇರ್ಬೇಕು ನಿನ್ನ ಹತ್ರ. 10 ರೂಪಾಯಿ ಕೊಟ್ಬಿಡ ಒಟ್ಟಿಗೆ.
ಹಾ, 10.
ಆಯ್ತೇನೋ? ಇನ್ನೂ ಒಂದ್ ಕೊಡು. Okay, let's go guys. ಇವಾಗ ಬಂದಿರೋದು ನಾವು ಹರಿಶ್ಚಂದ್ರ ಘಾಟು. ಅಲ್ಲಿ ನೋಡಿ ಆಲೆ ಹೆಣಗಳನ್ನೆಲ್ಲ ಸುಡ್ತವ್ರೆ, ಬೋಟಿಂಗ್ ಎಲ್ಲ ಮಾಡ್ತವ್ರೆ ಅಲ್ಲಿ.
ಇಲ್ಲೆಲ್ಲ ಇನ್ನ ಮಣಿಕರ್ಣಿಕ ಘಾಟ ಸುಡ್ತಾರೆ, ಸುಡ್ತಿರೋದು.
ಇದೇನ್ ಹೇಳಿದ್ದು? ಸುಡ್ತಿರೋದೇ ತಾನೆ?
ಇಲ್ಲ, ಅದು ಬರೀ ಕೆಂಡ ಕಾಣಿಸ್ತಿರೋದು, ಕೆಂಡ ಕಾಣಿಸ್ತಿರೋದು.
ಕೆಂಡ ಕಾಯಿಸ್ತವ್ರೆ, ಆಮೇಲೆ ಆಯ್ತು ರೀ.
ಅಲ್ಲಿ ಮಣಿಕರ್ಣಿಕ ಘಾಟ ಜಾಸ್ತಿ ಸುಡೋದು.
ಇಲ್ಲೆಲ್ಲ ಬೋಟಿಂಗು, ಮತ್ತೆ ಆ ಕಡೆ ಎಲ್ಲ ನೀರ್ ಕಮ್ಮಿ ಆಗೈತೆ. ಇಲ್ಲಿಂದ ಅಲ್ಲಿ ಹೋದ್ರೆ ಬೇಕಾದ್ರೆ ಆ ಕಡೆ ಎಲ್ಲ ಫೋಟೋ ಗಿಟ ಎಲ್ಲ ತೆಗ್ಸ್ಕೊಳಕ್ಕೆಲ್ಲ ಮಸ್ತಾಗೈತೆ. ಆದ್ರೆ ಅವ್ರು ಹೇಳ್ದಷ್ಟೇ ರೇಟು ಬೋಟಿಂಗ್ ಅಲ್ಲೆಲ್ಲ ಹೋಗ್ಬೇಕು ಅಂದ್ರೆ. ಇವಾಗ ಹಂಗೆ ಮುಂದೆ ನೋಡೋಣ ಅಂತ ಹೋಗ್ತಾ ಇದೀವಿ. ಇಲ್ಲೆಲ್ಲ ಸಾಧುಗಳೆಲ್ಲ ಅವ್ರೆ, ನಾಮ ಗೀಮ ಎಲ್ಲ ಬಳಿತವ್ರೆ ಒಬ್ಬೊಬ್ರಿಗೆ. ಹಂಗೇನೆ ಆ ಕಡೆ ಈ ಕಡೆನೂ ಸಹಿತ ಹಂಗೆ ಅವ್ರೆ. ಇವಾಗ ಅಲ್ಲಿ ಮುಂದೆ ಹೋಗೋಣ ಅಂತ ಅನ್ಕೋತಾ ಇದೀವಿ. ಬೋಟಿಂಗ್ ಮಾಡೋಣ ಅಂತ ಅನ್ಕೊಂಡು, ಆದ್ರೆ ಮುಂದೆ ಹೋಗಿ ಬೋಟಿಂಗ್ ಮಾಡೋಣ ಅಂತ ಹೋಗ್ತಾ ಇದೀವಿ. ಇವರೆಲ್ಲ ಇಲ್ಲೇ ಬೋಟಿಂಗ್ ಮಾಡ್ಕೊಂಡೆ, ಹಂಗೆ ಇಲ್ಲಿ ಸ್ನಾನ ಮಾಡ್ಕೊಂಡೆ ಇಲ್ಲಿಂದ ಮುಂದೆ ಹೋಗ್ತಾ ಇದೀವಿ. ಇವಾಗ ಇಲ್ಲೆಲ್ಲ ಸಾಧುಗಳೆಲ್ಲ ಅವ್ರೆ, ನಾಮ ಗೀಮ ಎಲ್ಲ ಇಡ್ತಾರೆ, ನಾವು ಅವೆಲ್ಲ ಇಡ್ಸ್ಕೊಳಕ್ ಹೋಗಲ್ಲ. ಅಲ್ಲಿಂದ ಇವಾಗ ಮುಂದೆ ಹೋಗ್ತಾ ಇದೀವಿ. ಇದೇನ್ ಬಿಲ್ಡಿಂಗ್ ಅಂತ ನಮಗೂ ಗೊತ್ತಿಲ್ಲ, ಏನೋ ಒಂಥರ ಡಿಫ್ರೆಂಟ್ ಆಗೈತೆ. ಏನ್ ಜನ ಗೊತ್ತಾ, ಫುಲ್ಲು ಜನ ಜಾಸ್ತಿ. ಆಲ್ಮೋಸ್ಟ್ ಪ್ರಯಾಗ್ರಾಜಿಗೆ ಬಂದಿರೋರೆಲ್ಲ ಇಲ್ಲೂ Varanasi ಗೂ ಹೋಗ್ಬಿಟ್ಟು ಹೋಗ್ಬಿಡೋಣ ಅಂತ ಬಂದವ್ರೆ. ಗಾಯ್ಸ್, ಇಲ್ಲಿ ಹಂಗೆ ಒಂದು ಆಂಜನೇಯ ಇತ್ತು, ಅದನ್ನ ನೋಡ್ಕೊಂಡೆ. ಹಂಗೆ ಅಘೋರಿಗಳು ಕೂತಿದ್ರು, ಅವರು ನೋಡ್ಕೊಂಡೆ. ಅಲ್ಲಿಂದ ಇವಾಗ ಮುಂದೆ ಹೋಗ್ತಾ ಇದೀವಿ, ಇನ್ನ ಪ್ಲೇಸಸ್ಗಳು ಐತೆ ಅಂತ. ಈ ಸ್ಲಿಪ್ಪರ್ ಹಾಕೊಳ್ಳದೆ ಮರ್ತು ಬಿಟ್ಟಿದ್ದೀನಿ. ಗಾಯ್ಸ್, ಇಲ್ಲೆಲ್ಲ ಮೇಲ್ಗಡೆ ಹೋಗ್ತಾರೆ, ಅದಕ್ಕೆ ನಾವು ಹೋಗ್ತಾ ಇದೀವಿ. ಮೇಲೆ ಏನೈತೆ ಅಂತ ಕರೆಕ್ಟಾಗಿ ನಮಗೂ ಗೊತ್ತಿಲ್ಲ, ಏನೈತೆ ಅಂತ ನೋಡೋಣ ಅಂತ ಹೋಗ್ತಾ ಇದೀವಿ. ಮೇಲ್ಗಡೆಯಿಂದ ನೋಡಿದ್ರೆ ವ್ಯೂ ಈ ತರ ಕಾಣಿಸುತ್ತೆ ಗಾಯ್ಸ್. ಫುಲ್ಲು ಇನ್ನ ಕೆಳಗಡೆ ಕೂಡ ಇಳಿಬೇಕು. ಆದ್ರೆ ಇಲ್ಲೇನೋ ದೇವಸ್ಥಾನ ಇರೋಂಗೈತೆ, ಯಾವ್ದೋ ಬಾಬಾ ತರ. ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ. ಓ, ಇದೇನಿಲ್ಲ, ಆ ಕಡೆಯಿಂದ ಮತ್ತೆ ಘಾಟ್ಗೆ ಬರೋದು. ನಾನೇನೋ ದೇವಸ್ಥಾನ ಅನ್ಕೊಂಬಿಟ್ಟೆ. ಇವಾಗ ಫುಲ್ಲು ಆ ಕಡೆ ಲಾಸ್ಟ್ ಎಂಡ್ ವರ್ಗ ಹೋಗ್ಬೇಕು ನಾವು. ಅದಾದ್ಮೇಲೆನೆ ಟೆಂಪಲ್ಗೆ ಹೋಗೋದು. ಅಷ್ಟವರ್ಗ ಇಲ್ಲಿಂದ ಅಲ್ಲಿವರ್ಗ ಸುತ್ತಬೇಕು, ಅಲ್ಲಿಗೆ ಹೋಗ್ಬೇಕು. ಅದಾದ್ಮೇಲೆನೆ ದೇವಸ್ಥಾನಕ್ಕೆ ಹೋಗೋದು. ಅಷ್ಟವರ್ಗ ದೇವಸ್ಥಾನಕ್ಕೆ ಹೋಗಲ್ಲ. ಇದು ಯಾವ್ದೋ ಇಲ್ಲೊಂದು ದೇವಸ್ಥಾನ ಐತೆ, ಕರೆಕ್ಟಾಗಿ ಹಿಂದಿ ಕೂಡ ಓದಕ್ ಬರಲ್ಲ ನನಗೆ. ಒಳಗೆ ಹೋಗ್ಬೇಕು. ಕುತ್ಕೊಂಡು ಇವಾಗ ಸ್ವಲ್ಪ ಫೋಟೋ ಹೊಡ್ಸ್ಕೊಳ್ಳೋಣ ಅಂತ ಫೋಟೋ ತೆಗ್ಸ್ಕೊಳ್ತಾ ಇದೀವಿ. ಫುಲ್ ಎಲ್ಲ ಸಖತ್ತಾಗೈತೆ ಹಿಂದೆ ಬ್ಯಾಕ್ ಗ್ರೌಂಡ್ ಅಂತ. ಫೋಟೋ ಎಲ್ಲ ತೆಗ್ಸ್ಕೊಂಡಾದ್ಮೇಲೆ ಇನ್ನ ಅಷ್ಟು ದೂರ ಆಗ್ತಲ್ಲ, ಅಲ್ಲಿಗೆಲ್ಲ ಹೋಗ್ಬೇಕು. ಇವಾಗ ನಡ್ಕೊ ಬರ್ತಾ ಇದೆ, ಯಾರೋ ಒಬ್ಬ ನಾಮ ಹಚ್ಚೋರು ಸಿಕ್ಬಿಟ್ರು. ಹಿಂಗ್ ಹಿಂಗ್ ಬಳದ್ಬಿಟ್ಟು 10 ರೂಪಾಯಿ ಕಿತ್ಕೊಂಡು ಹೋದ್ರು. ಸುಮ್ನೆ ನಡ್ಕೊ ಬರ್ತಾ ಇದೆ, ಬಂದ್ರು ಅವರೇ ನಾಮ ಇಟ್ರು, 10 ರೂಪಾಯಿ ಕೊಡು ಅಂದ್ರು, ಕೊಟ್ಟೆ. ಚೆನ್ನಾಗೈತೆ ಅನ್ಕೋತೀನಿ. ಆಯ್ತು, ಸಾವು ಅದು ತಲೆ ಮೇಲೆ ಹಾಕ್ತಾರಂತೆ. ಗಗನ್ ಹಂಗೆ ಕೇಳ್ತಾನೆ.
ಅವ್ರ ಅತ್ತಿಗೆ ಏನಂತಾರೋ ಗೊತ್ತಿಲ್ಲ.
ಬಿಡು.
ಬಿಡ್ಸ್ಕೋತೀಯ ತಲೆ ಮೇಲೆ? ಹಾ, ಬಿಡ್ಸ್ಕೊ.
ಕಾಟೇಗ ನಾಯಿ.
ಏನಂತ ಗಗನ್?
101, 101 ರೂಪಾಯಿ ಅಂತ.
ನಡಿ ನಡಿ ಹೋಗೋಣ. ಗಾಯ್ಸ್, ಅದಾವು ಮಾಮೂಲಿ ಪುಂಗಿ ಊದ್ಬಿಟ್ಟು ಇದ್ ಮಾಡ್ತವ್ರೆ. ಬಾಬಾ ಬಾ ಬಾ ಗಗನ್, ಹೋಗೋಣ ಬಾ ಗಗನ್. ಇನ್ನ ಮುಂದೆ ಬೇಜಾನ್ ಘಾಟ್ ನೋಡ್ಬೇಕು. ಫುಲ್ಲು ದೊಡ್ಡದೈತೆ, ಒಂಥರ ಮಹಲ್ ತರ. ಆದ್ರೆ ಇದು ಹೋಟೆಲ್. ಗಾಯ್ಸ್, ಇಲ್ಲೆಲ್ಲ ಈ ಬಿಲ್ಡಿಂಗ್ಗಳು ನೋಡಕ್ಕೆ ಏನೋ ಒಂಥರ ಚೆನ್ನಾಗ್ ಕಾಣಿಸುತ್ತೆ, ಏನೋ ಒಂಥರ ಬೇರೆ ಬೇರೆ ಶೈಲಿಯ ರೀತಿಯಲ್ಲೇ ಕಟ್ಟವ್ರೆ. ನಾವಾಲೇ ಇವಾಗ ಒಂದ ಇದು ಮೂರನೇ ಘಾಟ್ ಏನೋ ಹೋಗ್ತಾ ಇದೀವಿ. ಇನ್ನ ಮುಂದೆ ಗಂಗಾ ಯಾತ್ರೆ ಮಾಡ್ಬೇಕು ಅಂದ್ರೆ ಇರೋ ಬರೋ ಘಾಟ್ನೆಲ್ಲ ಸುತ್ಬಿಟ್ಟು ಆಮೇಲೆ ಕಾಶಿಗೆ ಹೋಗ್ಬೇಕಂತೆ.
ಗಂಗಾ ಯಾತ್ರ.
ಏಯ್ ಅಪ್ಪ, ಯಾಕ್ ಬೇಕು? ನಾನು ನೋಡಿದ ತಕ್ಷಣ ಎದ್ರುಕೊಂಡೇ ಬಿಟ್ಟೆ ಆ ಭಾವನ. ಅದ್ ಯಾವ್ದೋ ಜಮಾನದ ಅನ್ಸುತ್ತೆ, ಹೆಂಗೈತೆ. ಗಾಯ್ಸ್, ಇಷ್ಟವರ್ಗ ಓಡಾಡಿ ಅಲ್ಲಿ ಇಲ್ಲಿ ನೋಡಿ ಸುಸ್ತಾಯ್ತು ಅಂತ ಟೀ ಕುಡಿಯೋಣ ಅಂತ ಬಂದಿದೀವಿ. ಇನ್ನೇನ್ ಸ್ವಲ್ಪ ಹೊತ್ತು ದೇವಸ್ಥಾನಕ್ಕೆ ಹೋಗ್ಬೇಕು, ಅದಕ್ಕೇನೆ ಟೀ ಕುಡ್ಕೊಂಡು ಹೋಗ್ಬಿಡೋಣ, ಮತ್ತೆ ಇಲ್ಲಿ ಈ ಕಡೆ ಬರಲ್ಲ ಅಂತ ಟೀ ಕುಡಿತಾ ಇದೀವಿ ಇವಾಗ. ಫುಲ್ಲು ದೊಡ್ಡ ದೊಡ್ಡ ಬಿಲ್ಡಿಂಗು. ಬಿಲ್ಡಿಂಗ್ ನೋಡಿ ಎಷ್ಟು ಫ್ಲೋರ್ ಐತೆ, ಒಂದ್ 4ರಿಂದ 5 ಫ್ಲೋರ್ ಐತೆ ಬಿಲ್ಡಿಂಗ್ ಇದು. ಫುಲ್ಲು ಕಟ್ಟಡ ಎಲ್ಲ ಹಂಗೇನೆ. ಟೀ ಎಲ್ಲ ಕುಡ್ದಾಯ್ತು, ಇವಾಗ ಹಂಗೆ ಜ್ಯೂಸ್ ತಗೊಂಡು ಇವಾಗ ದೇವಸ್ಥಾನದ ಒಳಗಡೆ ಹೋಗ್ಬೇಕು. ಕ್ಯೂ ನಿಲ್ಬೇಕೇನೋ, ಜಾಸ್ತಿ ಜನ ಅಂತೂ ಇದ್ದೇ ಇರ್ತಾರೆ ಅಂತ ಹೋಗ್ತಾ ಇದೀವಿ ಇವಾಗ. ಇನ್ನೊಂದ್ ಸ್ವಲ್ಪ ದೂರದಲ್ಲೇ ದೇವಸ್ಥಾನ ಐತಂತೆ, ದೇವಸ್ಥಾನದ ಒಳಗಡೆ ಹೋಗ್ಬೇಕು. ಇದು ಬಂದು ಶೀಟ್ಲಾ ಘಾಟ್ ಅಂತ. ಇದೆಲ್ಲ ಬೇಜಾನ್ ಜನ ಅವ್ರೆ ಗಾಯ್ಸ್. ಆ ಕಡೆದ್ಕಿಂತ ಈ ಕಡೆನೆ ಫುಲ್ ರಶ್ ಆಗ್ಬಿಟ್ಟೈತೆ, ಹಂಗೆ ಜಾಸ್ತಿ ಜನ ಅವ್ರೆ. ಇವಾಗ ಇನ್ನೇನ್ ಸ್ವಲ್ಪ ಹೊತ್ತಲ್ಲೇ ದೇವಸ್ಥಾನದ ಹತ್ತತ್ರ ಹೋಗ್ತಾ ಇದೀವಿ, ಅದಕ್ಕೆ ಜನ ಜಾಸ್ತಿ ಅವ್ರೆ. ಇಲ್ಲೆಲ್ಲ ಸತ್ತೋರ್ಗೆಲ್ಲ ಇದ್ ಮಾಡಿಸ್ತಾರಲ್ಲ, ಆ ತರ ಮಾಡಿಸ್ತಾ ಇರೋದು ಇಲ್ಲಿ. ಈ ಕಡೆ ಎಲ್ಲ ಫುಲ್ಲು ಅಷ್ಟೇ, ಇಲ್ಲೂ ಅಷ್ಟೇ. ಇಲ್ಲಿ ಗಂಗಾರತಿ ಕೂಡ ಇಲ್ಲೇ ನಡೆಯುತ್ತೆ ಸಂಜೆ ಸಂಜೆ ಮತ್ತೆ ಬೆಳಿಗ್ಗೆ 2 ಟೈಮ್ ನಡೆಯುತ್ತೆ. ಫುಲ್ಲು ಜನ ಅವ್ರ ಮಾತ್ರ. ಸಾಧುಗಳು ಬಾಯ್ಸ್ ಕರ್ದ್ಬಿಟ್ಟು ನಾಮ ಇಕ್ಕಿ ಒಂದು ಏಟು ಮಾಮೂಲಿ ಜುಂಜಪ್ಪ ತರ ಮಾಡ್ತಾರಲ್ಲ, ಆ ತರ ಮಾಡ್ತವ್ರೆ. ಇಲ್ಲೆಲ್ಲ ಫುಲ್ ಜನ ಎಲ್ಲ ಬೋಟಲ್ಲಿ ಅಲ್ಲಿ ಇಲ್ಲಿ ಓಡಾಡ್ತಾನೆ ಇರ್ತಾರೆ. ಗಾಯ್ಸ್, ಇವಾಗ ಬೋಟಿಂಗ್ ಮಾಡೋಣ ಅಂತ ಹೋಗ್ತಾ ಇದೀವಿ. ಒಬ್ರಿಗೆ 200 ರೂಪಾಯಿ ಕೊಟ್ಟು, ಮತ್ತೆ ಆ ಕಡೆ ಸೈಡು ಮತ್ತೆ ಈ ಕಡೆ ಸೈಡು, ಮತ್ತೆ ಏನ್ ಬೋಟಿಂದ ಮಾಮೂಲಿ ಅಲ್ಲಿ ಕಾಣಿಸ್ತಾರೆ ನೆಲದ ಮೇಲೂ ಕರ್ಕೊಂಡು ಹೋಗ್ತಾರಂತೆ 600 ರೂಪಾಯಿ. ಮತ್ತೆ ಅಲ್ಲಿ ಸ್ವಲ್ಪ ಹೊತ್ತು ಫೋಟೋ ತೆಗ್ಸ್ಕೊಳಕ್ಕೆಲ್ಲ ಬಿಡ್ತಾರಂತೆ. ಹಂಗಾಗಿ ಹೋಗೋಣ ಅಂತ ಇವಾಗ ಹೋಗ್ತಾ ಇದೀವಿ. ಹೊತ್ತು ಹೊತ್ತು ಎಷ್ಟು? 600 ರೂಪಾಯಿ.
ಹಾಸನ. ಇವರೆಲ್ಲ ಕನ್ನಡದವರೇನೆ. ಬೆಳ್ಳೂರು ಕ್ರಾಸ್, ಕಾರ್ಬೈಲು, ಕಾರ್ಬೈಲು.
ನಮ್ದು ಟೋಲೆ ಶಾಂತಿರಾಮ.
ಹೌದಾ? ಹಾ.
ಬಾನು ಅಂತ ಗೊತ್ತಾ?
ಹಾ?
ಬಾನು ಅಂತ.
ಯಾಕೆ ಕುಮಾರ್ ಹೇಳಿ? ಆಲ್ಮೋಸ್ಟ್ ಗೊತ್ತಿಲ್ಲ ಟೋಲ್ ಕಡೆ.
ಬಾನು, ಬಾನು.
ಗಾಯ್ಸ್, ಇವಾಗ ಜಾಕೆಟ್ ಕೊಡ್ತಾರೆ, ಲೈಫ್ ಜಾಕೆಟ್ ಹಾಕೊಳಕಂತ. ಎಲ್ಲ ಹಾಕೋಬೇಕು. ಮಾಮೂಲಿ ಏನಾರ ಹೆಚ್ಚು ಕಮ್ಮಿ ಆಗೋದ್ರೆ ಏನಾರ ಈಜ್ ಗೀಜ್ ಆಡ್ಬೇಕಲ್ಲ, ಹಂಗಾಗಿ. ಗಾಯ್ಸ್, ಈ ಕಡೆ ಎಲ್ಲ ಬಂದಾಗ ಬೋಟ್ಗೆಲ್ಲ ನೋಡ್ಕೊಂಡು ದುಡ್ಡು ಕೊಡಿ. ಒಬ್ರಿಗೆ 200 ರೂಪಾಯಿ, ಒಬ್ರು 300 ರೂಪಾಯಿ, ಒಬ್ರಿಗೆ 1000 ರೂಪಾಯಿ ಮಾಡ್ತಾರೆ. ಅವರು ಇವ್ರನ್ನ ಕೇಳ್ಬಿಟ್ಟು ಮಾಡಿ. ಮತ್ತೆ ಇವರು ಹಾಸನದವ್ರು ಸಿಕ್ಕೋರೆ. ಮೊನ್ನೆ ಪ್ರಯಾಗರಾಜಲ್ಲಿ ಇವರು 2-2 ಸಾವಿರ ರೂಪಾಯಿ ಕೊಟ್ಟು ಹೋಗೋರಂತೆ ಬೋಟಿಗೆ. ಆದ್ರೆ ನಾವು ಒಂದೊಂದ್ ಸಾವಿರ ರೂಪಾಯಿ ಕೊಟ್ಟೋಗಿದೀವಿ. ಏನ್ ಇನ್ನ ಎಷ್ಟೆಷ್ಟು ಜನಕ್ಕೆ ಇನ್ನ ಹೋಯ್ತಾ ಹೋಯ್ತಾ ಲಾಸ್ಟ್ ಡೇಗೆ ಇನ್ನ ಜಾಸ್ತಿ ಮಾಡ್ಬಿಡ್ತಾರೆ ಅಮೌಂಟ್ನ. ಯಾರೇ ಹೋದ್ರು ನೋಡ್ಕೊಂಡು ಅಮೌಂಟ್ ಕೊಡಿ ಅಂತ ಹೇಳ್ತಾ, ಎಲ್ಲರೂ ಯಾಮಾರ್ಸೋರು ಜಾಸ್ತಿ ಜನ ಇರ್ತಾರೆ, ಯಾಮಾರ್ಬೇಡಿ.
ಯಾರೇ ಬರ್ಬೇಕಾದ್ರೆ ನೋಡ್ಕೊಂಡು ಮಾಡ್ಕೊಂಡು ಬನ್ನಿ. ನಮ್ಗೆ ಪ್ರಯಾಗರಾಜದಲ್ಲಿ ಕೇವಲ 300-400 ರೂಪಾಯಿ ಹೋಯ್ತಿದ್ದಂಗೆ ಕುರಿಗಳ ತರ ಕೆಡಕ್ಬಿಡೋರು. ಗೊತ್ತು, ಕರ್ನಾಟಕದ ಕುರಿ ಅನ್ಕೊಂಡವ್ರೆ. ನಾವಂತ ಕೆಂಪು ಕೋಟೆ ಆಡಿರೋರು, ದೇವೇಗೌಡರ ಮಕ್ಳು ಬಿಡ್ತೀವಾ? ಈ ಮಕ್ಳು ಹೆಂಗ್ ದೇವ ಮಾಡ್ತಾವ್ರೆ. ಇಲ್ಲಿ ನೋಡ್ರಿ 200 ರೂಪಾಯಿ ಅಂತವ್ರೆ, ಅಲ್ಲಿ ನೋಡ್ರೆ 1000 ರೂಪಾಯಿ ಕೇಳ್ತವ್ರೆ. ನೋಡಿ, ಯೋಚನೆ ಮಾಡಿ ಕೊಡಿ.
ಅಷ್ಟೇ ಗಾಯ್ಸ್, ನೀವೇನಾರ ಈ ಕಡೆ ಬಂದಾಗ ಈ ಒಂದ್ ಎರಡ್ ಮೂರ್ ಕಡೆ ವಿಚಾರಿಸ್ಬಿಟ್ಟು ಅಮೌಂಟ್ನ ಕೊಡಿ. ಒಬ್ಬೊಬ್ರು 300, 400, 1000 ರೂಪಾಯಿ. ಇವಾಗ ಹಾಸನದವ್ರೆ ನೋಡಿ 2000 ರೂಪಾಯಿ ಕೊಟ್ಟಾರೆ. ಲಾಸ್ಟ್ ಹೋಗ್ತಾ ಹೋಗ್ತಾ ಇನ್ನ ಜಾಸ್ತಿ ಮಾಡಿದ್ರು ಮಾಡ್ತಾರೆ. ಅಲ್ಲಿ ಇಲ್ಲಿ ಕೇಳ್ಕೊಡಿ ಅಂತ ಹೇಳ್ತೀನಿ. ಬೋಟ್ ಸ್ಟಾರ್ಟ್ ಆಗೈತೆ, ನೀರೊಳಗಡೆ ಹೋಗ್ತಾ ಇದೀವಿ ನಾವು. ನಾನು ಫುಲ್ ಇವಾಗ ಆ ಕಡೆ ಎಲ್ಲ ಕರ್ಕೊಂಡೋಗಿ ಮತ್ತೆ ಅಲ್ಲಿ ಕಾಣ್ತಿರೋ ದಡತ ಕರ್ಕೊಂಡೋಗಿ ಫುಲ್ಲು ಆ ಕಡೆನೂ ಫುಲ್ ಲಾಂಗ್ ಆಗಿ ಕರ್ಕೊಂಡೋಗ್ತಾರಂತೆ. ಗಾಯ್ಸ್, ಹಿಂಗ್ ಕಾಣ್ತದೆ ನೋಡಿ ಬನಾರಸ್ ಇನ್ Varanasi.
मंदिर है, बच्चों लोग का मुंडन इसी जगह होता है। सबको हाथ जोड़ के नमस्कार कर लो शीतला माता को।
ಗಾಯ್ಸ್, ಅವ್ರು ಹೇಳ್ತಿರೋದು ಕರೆಕ್ಟಾಗಿ ಅರ್ಥ ಆಯ್ತಿಲ್ಲ, ಅವ್ರು ಮಾತಾಡ್ತಿರೋದು ಹಿಂದಿಲಿ.
रानी अहिल्याबाई इंदौर की रहने वाली है। इन्होंने काशी विश्वनाथ का स्थापना करी है। 22.5 मन सोना दान में दिया है।
ಕಾಶಿ ವಿಶ್ವನಾಥ ಸ್ಥಾಪನಾ ಕರಿ ಅಂತ ಹೇಳ್ತಾರೆ.
सोमेश्वर महाराज का मंदिर है। क्षमा करने वाले महाराज हाथ जोड़ के
ಮಹಾರಾಜ್ ಮಂದಿರ್ ಅಂತೆ ಅದು.
चौकी घाट।
ಅದು
महारानी रासमणि चौकी घाट है।
ಚೌತಿ ಘಾಟ್.
पहले अंग्रेज के जमाने
ಅಲ್ಲಿ ಕಾಣಿಸ್ತಿರೋದು ಹರಿಶ್ಚಂದ್ರ ಘಾಟು.
हरिश्चंद्र तो जब अपना राजपाट
ಅಲ್ಲೆಲ್ಲ ಹೆಣ ಗಿಣ ಎಲ್ಲ ಸುಡ್ತಾರೆ ಅಲ್ಲಿ. ಅಲ್ಲೆಲ್ಲ ನೋಡಿ ಬ್ಲಾಕ್ ಕಲರ್ ಆಗೈತೆ, ಅಲ್ಲೆಲ್ಲ ಹೆಣ ಸುಡ್ತಾರೆ.
यहीं से वापस पूरे परिवार के साथ सबको हरिश्चंद्र महाराज को हाथ जोड़ के नमस्कार कर लीजिए।
ಹರಿಶ್ಚಂದ್ರ ಘಾಟ್ ಅಂತ ಇವ್ರು ಅದ್ರ ಬಗ್ಗೆ ಏನೇನೋ ಹೇಳ್ತವ್ರೆ. ಆದ್ರೆ ಅವ್ರು ಮಾತಾಡ್ತಿರೋ ಭಾಷೆ ನಮ್ಗೆ ಕರೆಕ್ಟಾಗಿ ಅರ್ಥ ಆಗಲ್ಲ.
माता सीता ने नाव से घूमे थे तो नाव चलाने वाले को खुश होकर अंगूठी रिंग दान दिए थे। तो आप लोग रुपया पैसा हमारे नाव चलाने वाले
ಕೊಟ್ಟಿಲ್ವಂತೆ. ನಾವು ಔಟ್ಸ್ಟ್ಯಾಂಡಿಂಗ್ ದುಡ್ಡು.
ಇಸ್ಕೋತಿರೋದಂದ್ರೆ ಇಲ್ಲಿ ರಾಮ ಸೀತೆ ಮಾಮೂಲಿ ಹಿಂಗ್ ಇದ್ ಮಾಡ್ಬೇಕಾದ್ರೆ ಆ ತರ ಔಸ್ಕೊಂಡೆಲ್ಲ ದುಡ್ಡು ಕೊಡ್ಬೇಕು ಅಂತ ಇವಾಗ ನೋಡಿ ಇಸ್ಕೋತವ್ರೆ. ನಮ್ಮ ಹುಡುಗರು ಅದ್ ಎಷ್ಟು ಕೊಟ್ರು. ಆಲ್ಮೋಸ್ಟ್ ಎಲ್ಲಾರ ಹತ್ರ ಹೋಗಿ ಒಂದ್ ರೌಂಡ್ ಬಂದ್ರು ಹಂಗಾಸಿಂದ ಹಿಂಗೆ. ಅವ್ರ ಕೈಲಿ ಆದಷ್ಟು ಅವರು ಔಸ್ಕೊಂಡು ದುಡ್ಡು ಕೊಡ್ಬೇಕಂತೆ. ಅವರಿಬ್ರು ಹೋಗ್ಬಿಟ್ಟು ಅವರಿಬ್ರೇ ವಿಡಿಯೋ ಮಾಡ್ಕೋತಾರೆ. ನಂದಂತೂ ವಿಡಿಯೋ ಮಾಡಕ್ ಬರ್ತಾನೆ ಇಲ್ಲ, ಅದು ಎಷ್ಟು ವಿಡಿಯೋ ಮಾಡ್ತಾರೋ ಗೊತ್ತಿಲ್ಲ ಅವಾಗ್ಲಿಂದನು. ಇವಾಗ ಅಲ್ಲೆಲ್ಲ ತೋರಿಸ್ಕೊಂಡು ಇವಾಗ ಈ ಕಡೆ ದಡಕ್ಕೆ ಇಳ್ಸಕ್ಕಂತ ಬತ್ತವ್ರೆ. ಹೋಗ್ತಾ ಇದೀವಿ ಇವಾಗ. ಸ್ವಲ್ಪ ಹೊತ್ತು ಇಳಿದ್ಬಿಟ್ಟು ಅಲ್ಲೆಲ್ಲ ಫೋಟೋ ಗಿಟೋ ತಕೊಂಡು ಮತ್ತೆ ಆ ಕಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳೋರೆ. ಏನ್ ಮಾಡ್ತಾರೋ ಗೊತ್ತಿಲ್ಲ. ಗಾಯ್ಸ್, ಇವಾಗ ತಾನೇ ಬೋಟಿಂದ ಕೆಳಗಡೆ ಇಳಿದು ಇಲ್ಲೆಲ್ಲ ಬಂದು ಫೋಟೋಸ್ ಎಲ್ಲ ತೆಗ್ಸ್ಕೊಳ್ಳೋಣ ಅಂತ ತೆಗಿಸ್ಕೊತಾ ಇದೀವಿ. ಹಂಗೆ ಇಲ್ಲಿಂದ ಅಲ್ಲಿವರೆಗೆ ಫುಲ್ ಎಲ್ಲ ನೀರೆಲ್ಲ ಕಡಿಮೆ ಆಗಿರೋದಕ್ಕೆ ಇಲ್ಲೆಲ್ಲ ಈ ತರ ಬಂದು ಬೋಟಿಂಗ್ ಎಲ್ಲ ಮಾಡ್ತಾ ಇರೋದು. ನೋಡಿ, ಇದು ಒಂಟೆಗೆ ಒಂದ್ ರೌಂಡ್ಗೆ 100 ರೂಪಾಯಿ ಅಂತೆ, 300 ರೂಪಾಯಿ ಅಂತ ಇದ್ರು. ಆ ಅಣ್ಣ ಒಂದ್ ರೌಂಡ್ಗೆ 100 ರೂಪಾಯಿ ಕೊಡ್ತೀನಿ ಅಂತ 100 ರೂಪಾಯಿ ಕೊಟ್ಟು ಹೋಗ್ತವ್ರೆ. ಇಲ್ಲೆಲ್ಲ ಫುಲ್ಲು ಒಂಟೆ ಐತೆ ಗಾಯ್ಸ್, ಒಂಟೆಲಿ ಓಡಾಡ್ಬೋದು. ಮತ್ತೆ ಇನ್ಯಾವ್ದು ಬೇರೆ ತರ ಯಾವ ಗಾಡಿನೂ ಇಟ್ಟಿಲ್ಲ. ಎಲ್ಲ ಸ್ವಲ್ಪ ಫೋಟೋ ತೆಗ್ಸ್ಕೊಂಡಾಯ್ತು. ಇವಾಗ ಅಲ್ಲಿ ಬೋಟ್ ಹತ್ರ ಹೋಗೋಣ ಅಂತ ಹೋಗ್ತಾ ಇದೀವಿ ಗಾಯ್ಸ್. ಇವಾಗ ಅಲ್ಲಿಂದ ಫೋಟೋ ಗಿಟೋಸ್ ಎಲ್ಲ ತೆಗ್ಸ್ಕೊಂಡಾಯ್ತು. ಸ್ವಲ್ಪ ಹೊತ್ತು ನಿಲ್ಸ್ಬಿಟ್ಟು ಇವಾಗ ಹೋಗ್ತವ್ರೆ. ಇವಾಗ ಅಲ್ಲಿ ತಗೊಂಡೋಗಿ ನಿಲ್ಲಿಸ್ತಾರೆ. ಅಲ್ಲಿ ಕಾಣಿಸ್ತಾ ಇರೋದೇ ಕಾಶಿ ವಿಶ್ವನಾಥ ದೇವಸ್ಥಾನ. ನಾವಿವಾಗ ಬೋಟಿಂಗ್ ಎಲ್ಲ ಆದ್ಮೇಲೆ ಹೋಗ್ಬೇಕು. ಇವಾಗ ಅಲ್ಲಿ ಹೆಣ ಎಲ್ಲ ಸುಡಕಂತ ಕಾಯ್ತವ್ರೆ ನೋಡಿ. ಬೋಟಲ್ಲೆಲ್ಲ ಹೆಣ ತಂದಿರೋದು. ವಿತ್ ಇವಾಗ ಅಲ್ಲಿ ಮರ ಗಿರ ಎಲ್ಲ ಐತಲ್ಲ, ಅಲ್ಲಿ ತಗೊಂಡೋಗಿ ಇವಾಗ ಸುಡ್ತಾರೆ. ಇಲ್ಲೆಲ್ಲ ಸುಟ್ರೆ ಇದೊಂಥರ ಸ್ಟೇಟ್ ಆಗೋದು ಅಂತ. ಇದೇ ಇವಾಗ ನಾವು ಹೋಗ್ಬೇಕಾಗಿರೋ ದೇವಸ್ಥಾನ. ಬೋಟಲ್ಲಿ ನಿಲ್ಸಾದ್ಮೇಲೆ ದೇವಸ್ಥಾನಕ್ಕೆ ಹೋಗ್ಬೇಕು. ಇಲ್ಲೆಲ್ಲ ಲೈಟಿಂಗ್ಸು. ನಡಿ ನಡಿ ಹೋಗೋಣ. ಅಣ್ಣ ಆಯ್ತು. ಹಾ ಅಣ್ಣ,
ಓಕೆ, ಸಿಗೋಣ ಬೆಳಗ್ಗೆ.
ಹಾ ಓಕೆ ಅಣ್ಣ. ಭಯ್ಯ 600 ತೀನ್. 600. ಹಾ ಗಗನ್ಗೊಂದು ಫೋನ್ ಬಂದಿತ್ತು, ಅದು ಇವಾಗ ಮನೆ ಹತ್ರ ಹೋಗ್ಬೇಕಂತೆ, ಅವನು ಸ್ವಲ್ಪ ಎಮರ್ಜೆನ್ಸಿ ಐತೆ. ಹಂಗಾಗಿ ಇವಾಗ ಟ್ಯಾಕ್ಸಿ ಬುಕ್ ಮಾಡಿ ಟ್ಯಾಕ್ಸಿ ಹತ್ರ ಹೋಗೋಣ ಅಂತ ಹೋಗ್ತಾ ಇದೀವಿ. ನಾವ್ ಇವಾಗ ಅಲ್ಲಿ ಬೋಟಿಂಗ್ ಮಾಡ್ಬೇಕಾದ್ರೆ ಮನೇಲಿ ಸ್ವಲ್ಪ ಕಾಲ್ ಬಂತು, ಹಂಗಾಗಿ ಎಮರ್ಜೆನ್ಸಿ ಐತೆ. ಹಂಗಾಗಿ ಅವ್ನು ಇವಾಗ ಫ್ಲೈಟ್ ಟಿಕೆಟ್ ಬುಕ್ ಮಾಡೋನೆ, ಟ್ಯಾಕ್ಸಿ ಬುಕ್ ಮಾಡ್ಕೊಂಡು ಅವ್ನು ಇವಾಗ ಏರ್ಪೋರ್ಟ್ಗೆ ಹೋಗ್ಬೇಕು. ಹಂಗಾಗಿ ಬೇಗ ಕಳ್ಸ್ಕೊಂಡ್ ಕೊಡೋಣ ಅಂತ ಹೋಗ್ತಾ ಇದೀವಿ. ನೈಟ್ 8 ಗಂಟೆಗೆ ಟ್ರೈನ್ ಐತೆ. ಆಯ್ತು, ಇವಾಗ ಟ್ಯಾಕ್ಸಿ ಬತ್ತೈತೆ, ಅಲ್ಲಿ ಮುಂದೆ ನಿಲ್ಸ್ಬಿಟ್ಟವ್ರೆ ಅಂತ ಅಲ್ಲಿಗೆ ಹೋಗ್ತಾ ಇದೀವಿ ಇವಾಗ. ಅವ್ನಿಗೆ ಇವಾಗ ಫ್ಲೈಟ್ 8 ಗಂಟೆಗೆ ಐತೆ. 8 ಗಂಟೆ ಅಷ್ಟರಲ್ಲಿ ಸ್ವಲ್ಪ ಬೇಗ ಹೋಗ್ಬೇಕಲ್ಲ.
ಗಾಯ್ಸ್, ಇವಾಗ ತಾನೇ ಅವ್ನು ಕಳ್ಸ್ಕೊಂಡ್ ಕೊಟ್ಟು ನಾವಿವಾಗ ರೂಮ್ ಹೋಗ್ತಾ ಇದೀವಿ. ಗಾಯ್ಸ್, ಇವಾಗ ರೂಮ್ ಹತ್ರ ಬಂದು ಸ್ವಲ್ಪ ಹೊತ್ತು ರೂಮಲ್ಲಿ ಇದ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ದರ್ಶನ ಮಾಡೋಣ ಅಂತ ಹೋಗ್ಬೇಕು. ಸ್ವಲ್ಪ ಹೊತ್ತು ಮನಿಕೊಂಡು ಆಮೇಲೆ ಹೋಗ್ತೀವಿ. ಗಾಯ್ಸ್, ರೂಮಲ್ಲಿ ಸ್ವಲ್ಪ ಹೊತ್ತು ಇದ್ಬಿಟ್ಟು ಇವಾಗ Varanasi ಟೆಂಪಲ್ ನೋಡೋಣ ಅಂತ ಹೋಗ್ತಾ ಇದೀವಿ. ಇಲ್ಲೆಲ್ಲ ನೋಡಿದ್ರೆ ಇಷ್ಟೊಂದು ಜನ ಓಡಾಡ್ತವ್ರೆ. ಅಲ್ಲಿ ದೇವಸ್ಥಾನ ಹತ್ರ ಇನ್ನ ಎಷ್ಟು ಜನ ಅವರು.
ಕಾಲಭೈರವ ನೋಡ್ಕೊಂಡು ಬಂದು ಈ ವಿಶ್ವನಾಥ್ ನೋಡ್ಕ್ಯಾರ.
ಇವ್ರಿಗೆ ಕಾಲಭೈರವ ನೋಡೇನಂದ್ರೆ ಇವ್ರಿಗೆ ನಾನು ನಾಲ್ಕನೇದು ಇದು ಬೀಳೋದು, ಗೇಟ್ ಬೀಳೋದು ಇವ್ರಿಗೆ. ನಾಲ್ಕನೇ ಗೇಟ್ ತೋರ್ಸೋದು ಅಲ್ಲಿ ತೋರ್ಸೋದು.
ಅದ ಹೋದ್ರ ಸುತ್ತ ಒತ್ತಾಗಿರ್ತೈತಲ್ಲ, ಜನಸಂಖ್ಯೆ ಕಮ್ಮಿ ಆಗ್ತ ಅವಾಗ.
ಯಾರು ಬರಲ್ಲ ಎಲ್ಲಿ ಇಲ್ಲಿ ಆರತಿ ನೋಡ್ಬೇಕು ಅಂತ.
ಆಯ್ತಲ್ಲ, 9 ಗಂಟೆ ಮೇಲೆ ಜನಸಂಖ್ಯೆ ಸ್ವಲ್ಪ ಕಮ್ಮಿ ಆಗ್ತತಿ, ಎಲ್ಲ ಮಕ್ಕ ಮಕ್ಕ ಹೋಗ್ಬಿಡ್ತಾರ ಅವಾಗ ರಾತ್ರಿ. ಅವಾಗ ರಾತ್ರಿ 12 12 11:30 ತನಕ ನೋಡಿಲ್ಲ ಅವತ್ತ, 11:30 ತನಕ ನೋಡಿ ರಾತ್ರಿ.
ಚಿನ್ನದೆ ಚಿನ್ನದೆ
ಅಲ್ಲಪ್ಪ, ಇವ್ರು ಹೋಗೋದ ಬೆಟ್ಟ ಇದಕ್ಕೆ ಹೋಗ್ಬೇಕಂತ ಬನ್ನಿ ಕಾಶಿಗೆ.
ಎಲ್ಲ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ ನಾನು, ಯೂಟ್ಯೂಬರ್.
ಹೌದಾ?
ಹಾ, ಹಾಕ್ತಾ ಇದ್ದೀನಿ.
ಮತ್ ನಮ್ಮನ್ನೊಂದ್ ಸ್ವಲ್ಪ ಹಾಕ್ಬಿಡು. ಜಯ್ಯಮ್ಮ. ಇನ್ನ ಇದಕ್ಕೆ ಹೋಗ್ಬೇಕಲ್ಲ ರಾಮ ಮಂದಿರ,
ಹಾ, ರಾಮ ಮಂದಿರಕ್ಕೆ ನಾವು ಹೋಗ್ಬೇಕಣ.
ಅದು ನೋಡ್ಕೊಂಡು ಇದಕ್ಕೆ ನಾವು ಇಲ್ಲಿದ್ದ Varanasi ಯಿಂದ.
ಎಲ್ಲಿಂದ ಟ್ರೈನ್ ಹತ್ತೀರಾ? ಅಲ್ಲ, ಅಯೋಧ್ಯೆಯಿಂದ ಮತ್ತೆ Varanasi ಬಂದು Varanasi ಯಿಂದ ಬಳ್ಳಾರಿಗೆ
ಮುಗೀತಾ?
ಇಲ್ಲ, ಕುಂಭಮೇಳ ನೋಡ್ಕೊಂಬಂದಿವಿ ಹೋಗಿ.
ಹೋಗ್ತಾರಂತ.
ಕುಂಭಮೇಳ ನೋಡ್ಕೊಂಬಂದು ಇವಾಗ ಇದಕ್ಕೆ ಹೋಗ್ಬೇಕಲ್ಲ ರಾಮ ಮಂದಿರ, ಕುಂಭಮೇಳ. ನಾವ್ ಆ ಕಡೆ ತಡಕ್ ಹೋಗಿಲ್ಲ, ಬರೀ ಈ ಕಡೆ.
ಗಾಯ್ಸ್, ಬಳ್ಳಾರಿ ಸಿಕ್ಕೋರೆ, ಅವ್ರನ್ನ ಮಾತಾಡ್ಸ್ಕೊಂಡು ಅವ್ರು ಹೆಂಗ್ ಹೆಂಗ್ ದೇವಸ್ಥಾನದಲ್ಲಿ ದರ್ಶನ ಮಾಡೋರು ಅಂತ ತಿಳ್ಕೊತಾ ಇದ್ದೀವಿ. ಯಾಕಪ್ಪ ಅಂದ್ರೆ ನಾಳೆ ಮಧ್ಯಾಹ್ನ 12 ಗಂಟೆಗೆ ರೂಮ್ ಚೆಕ್ಔಟ್ ಆಗಬೇಕು. ಅಷ್ಟೊತ್ತಿಗೆ ನಾವಿಲ್ಲಿ 3 ಪ್ಲೇಸ್ನ ಕವರ್ ಮಾಡಬೇಕು. ಹಂಗಾಗಿ ಹೆಂಗೆ ಅಂತ ಎಲ್ಲ ತಿಳ್ಕೊತವ್ರೆ.
ಊರೆಲ್ಲ ಕಾಣಿಸ್ತಿಲ್ಲ.
ಗಾಯ್ಸ್, ಇವಾಗ ಲೈನ್ಗಂತ ನಿಂತಿದೀವಿ. ಆದ್ರೆ ಲೈನ್ ಬಂದು ತುಂಬಾ ಉದ್ದ ಐತೆ. ಆದ್ರೆ 5 ಕಿಲೋಮೀಟರ್ ಐತಂತೆ ಈ ಲೈನು. ಆದ್ರೆ ಫೋನ್ ಗೀನ್ ಎಲ್ಲ ಯೂಸ್ ಮಾಡ್ಬಾರ್ದಂತೆ. ನಾವಿವಾಗ ಫೋನ್ ಇಲ್ಲೇ ಎಲ್ಲಾರ ಲಾಕರ್ಗೆ ಹಾಕ್ಬೇಕು. ಆದ್ರೆ ಯಾವ ಲಾಕರ್ಗೆ ಹಾಕೋಣ ಅಂತ ಗೊತ್ತಿಲ್ಲ. ಗಾಯ್ಸ್, ನಾವ್ ಇವಾಗ ಫೋನ್ ಇಲ್ಲೇ ಲಾಕರ್ ಅಲ್ಲಿ ಇಟ್ಟು ಹೋಗ್ತಾ ಇದೀವಿ. ಲಾಕರ್ ಅಮೌಂಟ್ ಕೊಡ್ಬೇಕೇನೋ. ಇವಾಗ ತಾನೇ ದರ್ಶನ ಎಲ್ಲ ಆಯ್ತು. ಫೋನ್ ಎಲ್ಲ ಆಚೆನೆ ಇಟ್ಟೋಗ್ಬೇಕು. ಫೋನ್ ಎಲ್ಲ ಆಚೆ ಇನ್ನ ತಗೊಂಡೋಗೋಣ ಅಂತ ಬಂದಿದೆ. ಯಶು ಇನ್ನ ಒಳಗಡೆನೆ ಅವನೇ. ಆದ್ರೆ ಏರ್ ಬಡ್ಸ್ ಬಿಟ್ಟು ಬಂದ್ಬಿಟ್ಟಿದೆ. ಇವಾಗ ಅದನ್ನ ಇಸ್ಕೊಬರೋಣ ಅಂತ ಹೋಗ್ಬೇಕು. ಗಾಯ್ಸ್, ಇವಾಗ ಏರ್ಪೋರ್ಟ್ಸ್ ನ ಬಿಟ್ಬಿಟ್ಟಿದ್ದ. ಆ ಲಾಕರ್ಗೆ ಎಷ್ಟು ಅಂತ ಕೇಳ್ತಾರೆ ನೋಡೋಣ ಅಮೌಂಟ್. 100.
100.
ಓಕೆ, ಎಲ್ಲ ದರ್ಶನ ಎಲ್ಲ ಆಯ್ತು. ಇವಾಗ ಗಂಗಾರತಿಗೆ ಹೋಗ್ಬೇಕು, ಟೈಮ್ ಆಗ್ಬಿಟ್ಟೈತೆ. ಹೆಂಗಂದ್ರು ಹೋಗ್ತಾ ಇದೀವಿ.
ಸ್ವಲ್ಪ ಹೊತ್ತಲ್ಲೇ ಗಂಗಾರತಿಗೆ ಹೋಗ್ಬೇಕು. ಅದಕ್ಕೂ ಮುಂಚೆ ಊಟ ಮಾಡಿರಲಿಲ್ಲ ಮಧ್ಯಾಹ್ನ. ಅದಕ್ಕೆ ಇವಾಗ ಚುರ್ಮುರಿ ತಗೊಳ್ಳೋಣ ಅಂತ ತಗೋತಾ ಇದ್ದೀನಿ. ಇದು ಒಂದು ಪ್ಲೇಟ್ ಬಂದು 30 ರೂಪಾಯಿ ಅಂತೆ. ಇವಾಗ ತಗೊಂಡು ಇದೆಲ್ಲ ನೋಡ್ಕೊಂಡು ಹಂಗೆ ಇವಾಗ ಅಲ್ಲಿ ಗಂಗಾರತಿ ನಡೆಯುತ್ತೆ. ಅಲ್ಲೆಲ್ಲ ರೆಡಿ ಮಾಡೋರೆ ಫುಲ್ ಎಲ್ಲ ಜನ. ನಾವಿವಾಗ ಅಲ್ಲಿಗೆ ಹೋಗ್ಬೇಕು, ನಾವು ಕುತ್ಕೊಂಡು ಗಂಗಾರತಿ ಎಲ್ಲ ನೋಡ್ಬೇಕು. ಆಯ್ತು, ಇವಾಗ ಗಂಗಾರತಿ ನೋಡೋಣ ಅಂತ ಬಂದಿದೀವಿ. ಇನ್ನ ಸ್ಟಾರ್ಟ್ ಆಗಕ್ಕೆ ಇನ್ನೊಂದು 10ರಿಂದ ಕಾಲು ಗಂಟೆ ಬೇಕು. ನೋಡಿ ಎಷ್ಟು ಜನ ಅವ್ರೆ ಅಂತ, ಫುಲ್ ಎಲ್ಲ ಜನ ಗಾಯ್ಸ್. ಗಂಗಾರತಿ ನಡೆಯೋದು ಅಲ್ಲಿ ನೋಡಿದ್ರೆ ಇಲ್ಲೆಲ್ಲ ಫುಲ್ಲು ಜನ ಅವ್ರೆ. ಇರೋ ಬರೋ ಜನ ಎಲ್ಲ ಇಲ್ಲೇ ಅವ್ರೆ ನೋಡಿ. ಇಲ್ಲೆಲ್ಲಾರು ನಾವೆಲ್ಲಾರ ಮುಂದೆ ಹೋಗ್ಬೇಕು ಅನ್ಕೋತಾ ಇದೀವಿ, ಆದ್ರೆ ಆಗ್ಲಿಲ್ಲ. ಇವಾಗ ದೇವಸ್ಥಾನ ದರ್ಶನ ಮುಗಿಸ್ಕೊಂಡ್ ಬಂದ್ವಲ್ಲ, ಲೇಟ್ ಆಗೋಯ್ತು. ಇವಾಗ ಅಲ್ಲೆಲ್ಲಾರ ಹೋಗ್ ಸೆಂಟ್ರಲ್ ಸೇರ್ಕೋಬೇಕು ನಾವು. ಗಾಯ್ಸ್, ಇನ್ನೇನ್ ಸ್ವಲ್ಪ ಹೊತ್ತಲ್ಲಿ ಇವಾಗ ಆರತಿ ಸ್ಟಾರ್ಟ್ ಆಗುತ್ತೆ. ಇಷ್ಟವರೆಗೆ ಆರತಿ ನೋಡ್ದೋ, ಇನ್ನ ನಡೀತೈತೆ. ಆದ್ರೆ ಅಲ್ಲಿ ಕುತ್ಕೊಳ್ಳೋಕ್ ಜಾಗ ಇರಲಿಲ್ಲ, ಸಾಕಾಗೋಯ್ತು. ಅದಕ್ಕೆ ಇವಾಗ ಆಚೆ ಎಲ್ಲಾರು ಬೇರೆ ಕಡೆ ಓಡಾಡೋಣ ಅಂತ ಹೋಗ್ತಾ ಇದೀವಿ. ಗಾಯ್ಸ್, ಇವಾಗ ತಾನೇ ಆರತಿ ಮುಗಿಸ್ಕೊಂಡಾದ್ಮೇಲೆ ಮನೆಗೆ ಸ್ವಲ್ಪ ಗಂಗಾಜಲ ತಗೊಂಡ್ ಹೋಗ್ತಾ ಇದೀವಿ. ಇವಾಗ ಇಲ್ಲೇ ಸ್ವಲ್ಪ ಸುಮ್ಮನೆ ಕುತ್ಕೊಂಡಿದೀನಿ, ಆಮೇಲೆ ಎದ್ದು ರೂಮ್ ಹತ್ರ ಹೋಗ್ಬೇಕು. ಗಾಯ್ಸ್, ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಇವಾಗ ಇನ್ನೇನ್ ಸ್ವಲ್ಪ ಹೊತ್ತಲ್ಲಿ ರೂಮ್ ಹತ್ರ ಹೋಗ್ಬೇಕು. ಯಾಕಪ್ಪ ಅಂದ್ರೆ ಅಲ್ಲಿ ಇಲ್ಲಿ ಓಡಾಡಿ ಸುಸ್ತಾಗ್ಬಿಟ್ಟಿದೀನಿ. ಮನೆ ಕಂಡು ಆಮೇಲೆ ಊಟ ಗೀಟ ಮಾಡಕ್ ಹೋಗ್ಬೇಕು ಗೈಸ್. ಇಷ್ಟವರೆಗ ರೂಮಲ್ಲಿ ಇದ್ದು ಸ್ವಲ್ಪ ಹೊತ್ತು ಮನೆ ಕಂಡು ಸ್ವಲ್ಪ ಹೊತ್ತು ಹಂಗೆ ಎಡಿಟಿಂಗ್ ಇತ್ತಲ್ಲ, ಎಡಿಟಿಂಗ್ ಮುಗಿಸ್ಕೊಂಡು ಇವಾಗ ಊಟ ಮಾಡೋಣ, ಏನಾರು ತಗೊಳ್ಳೋಣ ಅಂತ ಹೋಗ್ತಾ ಇದೀವಿ. ಮೊನ್ನೆ ಏನೋ ಚಪಾತಿ ತಗೊಂಡಿದ್ದು, ಇವಾಗ ಅದನ್ನೇ ತಗೋಬಿಡೋಣ ಅನ್ಕೋತಿದೀವಿ. ಯಾಕಪ್ಪ ಅಂದ್ರೆ ಬೇರೆದು ಏನೇ ತಿಂದ್ರು ಅಷ್ಟೊಂದು ಹೊಟ್ಟೆ ತುಂಬ್ತದೆ ಅಂತ ನಮ್ಗೇನು ಅನ್ಸಲ್ಲ, ಹಂಗಾಗಿ.
नीचे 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 रखा।
ಭಯ್ಯ, ಅನ್ನ ಸಾಂಬಾರ್.
कितना एक प्लेट? सामान्य दाल है।
ದಾಲ್ ಓಕೆ.
कितना है एक प्लेट? वो भी चार, वो 20 का प्लेट दाल है। अन्न सांबार। हाँ, पड़ा क्या पड़ा?
ಇವಾಗ ತಾನೇ ಊಟ ತಂದು ಚಪಾತಿ ಮತ್ತೆ ಪಲ್ಯ ಮತ್ತೆ 2 ಪ್ಲೇಟ್ ಅನ್ನ ಸಾರು ತಿಂತಾ ಇದೀವಿ. ತಿಂದ್ಬಿಟ್ಟು ಮನಿಕಬೇಕು. ಇವಾಗ ತಾನೇ ಊಟ ಆಯ್ತು. ಅಲ್ಲೇ ಹಾಸಿಗೆ ಹಾಸಿ ಎಲ್ಲ ಮನಿಕೊಳ್ಳೋಣ ಅಂತ ರೆಡಿ ಮಾಡಿದ್ದೀನಿ. ನಾಳೆ ಅಯೋಧ್ಯೆಗೆ ಹೋಗ್ತಾ ಇದ್ದೀನಿ, ಅಲ್ಲಿ ಲಾಗೆಲ್ಲ ಮಾಡ್ತೀನಿ ಅಂತ ಹೇಳ್ತಾ, ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕು ಶೇರು ಕಮೆಂಟು ಹಂಗೆ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ. ಇನ್ನೊಂದು ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್.